Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ನ ನೋಡಿರ್ತೀರಲ್ವ, ತಮ್ನಿಲ್ನಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ ಇಲ್ಲಿ. ಹೌದು ಫ್ರೆಂಡ್ಸ್, ಇಂದು ಇವತ್ತೊಂದು ದಿನ ಭಾನುವಾರ ಇದೆ ಅಲ್ವಾ. ಈ ಇವತ್ತೊಂದು ದಿನ ಭಾನುವಾರದ ದಿನ ನೀವು ಈ ಮೂರು ವಸ್ತುಗಳನ್ನ ನೀವು ಮನೆಗೆ ಕೊಂಡು ತಂದ್ರೇ ಸಾಕು. ಅಂದರೆ ಆಲ್ರೆಡಿ ನಿಮ್ಮ ಮನೇಲಿ ಇದಿರುತ್ತೆ, ಆದರೂ ಸಹ ನೀವು ಹೊಸದಾಗಿ ಮೂರು ವಸ್ತುಗಳನ್ನ ಕೊಂಡು ತಂದ್ರೇ ಸಾಕು ಫ್ರೆಂಡ್ಸ್. ಮಾತೆ ಮಹಾಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯವರಿಗೆ ನಿಮ್ಮ ಮನೆಗೆ ಬಂದು ನೆಲೆಯೂರಿ ನಿಮ್ಮ ಕೇಳಿದ ಅಂದರೆ ನೀವು ಕೇಳಿದಂತಹ ವರಗಳೆಲ್ಲವನ್ನು ಸಹ ಪ್ರಾಪ್ತಿ ಮಾಡ್ತಾಳೆ, ಕೇಳಿದಂತಹ ಎಲ್ಲ ಒಂದು ವರಗಳನ್ನು ಸಹ ನಿಮಗೆ ನೀಡ್ತಾಳೆ ಅಂತಲೇ ನಾವು ಹೇಳ್ಬೋದು. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ತುಂಬ ತುಂಬಾ ಮುಖ್ಯವಾದದ್ದು ಅಂತಲೇ ನಾವು ಹೇಳ್ಬೋದು. ಆ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಧನುರ್ಮಾಸ ನಡೀತಾ ಇದೆ ಅಲ್ವಾ. ಈ ಧನುರ್ಮಾಸದಲ್ಲಿ ನಾವು ಹೆಚ್ಚಾಗಿ ನಾವು ಬೆಳಿಗ್ಗೆನೇ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಸಾರಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೇಲೂ ಸಹ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಸಹ ನಾವು ಪೂಜೆ ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ನಾವು ಎಳ್ಳು ಬತ್ತಿನ ಹಚ್ಚುತ್ತೀವಿ. ಏನಕ್ಕೆ ಹಚ್ಚುತ್ತೀವಿ ಹೇಳಿ? ಶನಿ ಮಹಾತ್ಮ ನಮ್ಮ ಹೆಗಲೇ ಇರಬಾರ್ದು, ಶನಿ ಮಹಾತ್ಮ ನಮಗೆ ಕಷ್ಟಗಳು ಕೊಡಬಾರ್ದು, ನಮಗೇನಾರು ದೋಷಗಳಾಗಿರ್ಬೋದು ಇಲ್ಲ ಒಂದು ಸಮಸ್ಯೆಗಳಾಗಿರ್ಬೋದು ಎಲ್ಲವೂ ಸಹ ನಿವಾರಣೆ ಆಗಲಿ ಅಂತ ಹೇಳಿ ನಾವು ಶನಿಮಾತ್ಮಂಗೆ ನಾವು ಎಳ್ಳುಬತ್ತಿನ ಹಚ್ಕೊಂಡು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಬರ್ತೀವಿ ಅಲ್ವಾ. ಹಾಗೆಯೇ ಈ ಧನುರ್ಮಾಸದಲ್ಲಿ ನೀವು ಒಂದು ದೀಪನ ನೀವು ಮನೇಲಿ ಹಚ್ಕೊಳ್ಳೋದ್ರಿಂದ, ಅಂದರೆ ಇವತ್ತೊಂದು ದಿನ, ಇವತ್ತು ಭಾನುವಾರ ಇದೆ ಅಲ್ವಾ, ಇವತ್ತೊಂದು ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಒಂದು ಐದೂವರೆಯಿಂದ ಏಳು ಗಂಟೆ ಒಳಗಡೆ ನೀವು ಈ ಒಂದು ದೀಪಾರಾಧನೆನ ಮಾಡಬೇಕು. ಈ ದೀಪಾರಾಧನೆಯನ್ನು ಮಾಡಿಕೊಂಡು ನೀವು ನಂತರ ಮೂರು ವಸ್ತುಗಳನ್ನ ನೀವು ನಿಮ್ಮ ಮನೆಗೆ ತಗೊಂಡು ಬರಬೇಕಾಗುತ್ತೆ. ಇದನ್ನ ಮಾಡಿ ಈ ದೀಪಾರಾಧನೆನ ಮಾಡಿಕೊಂಡು ಮೂರು ವಸ್ತುಗಳನ್ನ ನಿಮ್ಮ ಮನೆಗೆ ತರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಒಂದು ಪೂಜೆಗೆ ಮೆಚ್ಚಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಸುವುದರ ಜೊತೆಗೆ ಖಂಡಿತ ಹೇಳ್ತೀನಿ, ನೀವು ಕೇಳಿದಂತಹ ಯಾವುದೇ ಒಂದು ವರ ಇದ್ರೂ ಸಹ ಕರುಣಿಸ್ತಾಳೆ, ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಅಷ್ಟು ಐಶ್ವರ್ಯನೇ ಸಹ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಇದನ್ನ ನಾನು ಹೇಳ್ತಾ ಇರೋದಲ್ಲ, ಪುರಾಣಗಳಲ್ಲಿ ನಡೆದು ಬಂದಿರುವಂತಹ ಒಂದು ಶಾಸ್ತ್ರದ ಪರಿಹಾರ ಇದು, ಶಾಸ್ತ್ರದಲ್ಲಿ ಬಂದಿರುವಂಥದ್ದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂತ ನೀವು ಕೇಳೋದಾದರೆ, ಇವತ್ತೊಂದು ದಿನ ಬೆಳಿಗ್ಗೆನೇ ಎದ್ದು ನಾವು ಪೂಜೆ, ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಪೂಜೆ ಪುರಸ್ಕಾರವನ್ನೆಲ್ಲ, ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ಪೂಜೆ ಪುರಸ್ಕಾರವೆಲ್ಲ ಮುಗಿಸ್ಕೊಂಡು ನಾವು ನಂತರ ನಾವು ಹಾಂ ಫ್ರೆಂಡ್ಸ್, ನೋಡಿ ಇವತ್ತಿನ ದಿನ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲವನ್ನು ಸಹ ನಾವು ಬೆಳಿಗ್ಗೆನೆ ಮುಗಿಸ್ಕೊಂಡು ಇವತ್ತು ಸಂಜೆ ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ಒಂದು ದೀಪನ ಹಚ್ಬೇಕು, ಒಂದು ತುಪ್ಪದ ದೀಪನ ಹಚ್ಚಬೇಕಾಗುತ್ತೆ. ಅದು ಯಾವ ರೀತಿ ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಒಂದು ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ. ಈ ವೀಳ್ಯದೆಲೆನ ಇಟ್ಟು ನೀವು ಇದ್ರ ಮೇಲೆ ಒಂದು ದೀಪನ ಹಚ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ಈ ರೀತಿಯಲ್ಲಿ ಒಂದು ವೀಳ್ಯದೆಲೆನ ತೆಗೆದುಕೊಂಡು ಇದಕ್ಕೆ ನೀವು ಅರಿಶಿನ ಕುಂಕುಮದಿಂದ ಸ್ವಸ್ತಿಕ್ ಚಿತ್ರನ ಬರಿಬೇಕಾಗುತ್ತೆ. ಸ್ವಸ್ತಿಕ್ ಚಿತ್ರನ ಬರೆದು ನಂತರ ನೀವು ಇದಕ್ಕೆ ಅಕ್ಕಿ ಅಂದರೆ ಒಂದು ಅಕ್ಷತೆಯನ್ನು ಸ್ವಲ್ಪ ಹಾಕಬೇಕಾಗುತ್ತೆ. ಅಂದರೆ ಸ್ವಸ್ತಿಕ್ ಚಿಹ್ನದ ಚಿಹ್ನೆಯ ಮೇಲೆ ಸ್ವ ಸ್ವಲ್ಪ ಅಕ್ಕಿ ಕಾಳನ್ನು ಅಂದರೆ ಅಕ್ಷತೆಯನ್ನು ಸಹ ನೀವು ಇದಕ್ಕೆ ಹಾಕಿ ನಂತರ ಇದ್ರ ಮೇಲೆ ನೀವು ಈ ರೀತಿ ಇರುವಂತಹ ಒಂದು ಮಣ್ಣಿನ ದೀಪನ ಇಡಬೇಕಾಗುತ್ತೆ. ಈ ಮಣ್ಣಿನ ದೀಪನ ಇಟ್ಟು ನೀವು ನಂತರ ಇದನ್ನ ಏನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ನೀವು ಮೂರು ಬತ್ತಿಗಳನ್ನ ಹಾಕ್ಕೊಂಡು ನೀವು ಒಂದು ಈ ರೀತಿ ಇರುವಂತಹ ಒಂದು ತುಪ್ಪವನ್ನು ಸಹ ಹಾಕ್ಕೊಂಡು ನೀವು ಈ ರೀತಿ ಇರುವಂತಹ ಒಂದು ಮಣ್ಣಿನ ದೀಪನ ನೆಚ್ಕೋಬೇಕಾಗುತ್ತೆ. ಹಚ್ಚಿದ ನಂತರ ನೀವು ಅಂದರೆ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆನೇ ನೀವು ಹಚ್ಕೋಬೇಕಾಗುತ್ತೆ. ಈ ಉರಿತಾ ಇರುವಂತಹ ಈ ದೀಪಕ್ಕೆ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿನ ಒಂದನ್ನು ನೀವು ಇಲ್ಲಿಗೆ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ನೀವು ಇಲ್ಲಿ ಒಂದು ನೋಡಿ ಇಲ್ಲಿ ಸಾರಿ ಲವಂಗನ ಹಾಕಬೇಕಾಗುತ್ತೆ. ಸಾರಿ, ನೆಕ್ಸ್ಟ್ ಇಲ್ಲಿ ಏಲಕ್ಕಿನ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುತ್ತೆ. ಅಂದರೆ ಒಂದೊಂದು ಏಲಕ್ಕಿ ಲವಂಗನ ಒಂದೊಂದನ್ನು ಹಾಕಬೇಕಾಗುತ್ತೆ. ಹಾಕಿ ನೀವು ಈ ರೀತಿ ಒಂದು ದೀಪಾರಾಧನೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ದೀ ದೀಪಾರಾಧನೆನ ನೀವು ಲಕ್ಷ್ಮೀ ಮಾತೆ ಮತ್ತು ಸತ್ಯನಾರಾಯಣನ ಫೋಟೋದ ಮುಂದೆನೇ ನೀವು ಈ ರೀತಿ ಇರುವಂಥ ಒಂದು ದೀಪಾರಾಧನೆನ ಮಾಡಿ ನಂತರ ಈ ದೀಪಾರಾಧನೆ ಏನಕ್ಕೆ ಮಾಡ್ತೀವಿ ಅಂತಂದರೆ, ಈ ದೀಪಾರಾಧನೆ ಮಾಡೋದರಿಂದ ನಮ್ಮ ಆಸೆಗಳೆಲ್ಲ ಈಡೇರಲಿ, ನಮ್ಮ ಕೋರಿಕೆಗಳೆಲ್ಲವನ್ನು ಸಹ ಈಡೇರಲಿ ಅಂತ ಹೇಳಿ ನಾವು ಈ ದೀಪಾರಾಧನೆಯನ್ನು ಮಾಡಿ ನಾವು ನಂತರ ನಾವು ದೇವಸ್ಥಾನಕ್ಕೆ ಹೋಗಿ, ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಪೂಜೆ ಮಾಡಿಸಿ ನಂತರ ನೀವು ಅಲ್ಲಿ ಅಭಿಷೇಕವನ್ನು ಮಾಡಿಸ್ಕೊಂಡು ನೀವು ಬರೋದ್ರಿಂದ ತುಂಬ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ರೀತಿ ನೀವು ದೀಪಾರಾಧನೆ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ಅಭಿಷೇಕ ಮಾಡಿ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ನೀವು ಮನೆಗೆ ಮತ್ತೆ ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ನಿಮಗೆ ನೀವು ಪಟ್ಟಂತಹ ಕಷ್ಟಗಳೆಲ್ಲವೂ ಸಹ ಬಗೆಹರುತ್ತೆ, ದೋಷಗಳೆಲ್ಲ ಬಗೆಹರುತ್ತೆ ಮತ್ತು ಅಷ್ಟ ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನೀವು ಮುಟ್ಟಿದೆಲ್ಲವೂ ಸಹ ಬಂಗಾರವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯು ನಿಮಗೆ ನಿಮ್ಮ ಮನೆಗೆ ಬಂದು, ಅಂದರೆ ಈ ದೀಪ ಹಚ್ಚಿದ ನಂತರ ನೀವು ಇವತ್ತು ಸಾಯಂಕಾಲ ನೀವು ಇನ್ನೂ ಒಂದು ಮೂರು ವಸ್ತುಗಳನ್ನ ನೀವು ಮನೆಗೆ ತೊಗೊಂಡು ಬರಬೇಕಾಗುತ್ತೆ. ಆ ವಸ್ತುಗಳನ್ನ ನೀವು ಮನೆಗೆ ತೊಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ, ಸಾಕ್ಷಾತ್ ಮಹಾಲಕ್ಷ್ಮಿನೂ ನಿಮ್ಮ ಮನೆಗೆ ಸತ್ಯನಾರಾಯಣ ಜೊತೆ ಬಂದು ನೆಲೆಸಿ ನಿಮ್ಮ ನೀವು ಕೇಳಿದಂತಹ ವರಗಳು, ಬೇಡಿಕೆಗಳು ಎಲ್ಲವನ್ನು ಈಡೇರಿಸೋದ್ರ ಜೊತೆಗೆ ಯಾವುದೇ ಒಂದು ದೋಷ, ಯಾವುದೇ ಒಂದು ಸಂಕಷ್ಟಗಳಿದ್ರೂ ಸಹ, ಯಾವುದೇ ಒಂದು ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ಅದನ್ನು ಹೋಗಲಾಡಿಸಿ, ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸಿ ಒಂದು ಪಾಸಿಟಿವ್ ಆದಂತಹ ಅಂಶನೇ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಇಬ್ಬರು ಬಂದು ನಿಮ್ಮ ಮನೆಯಲ್ಲಿ ನೆಲೆಯೂರಿ ನೀವು ಕೇಳಿದಂಥ ವರಗಳನ್ನ ಕೊಟ್ಟು ನಿಮಗೆ ಅಷ್ಟು ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾರೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಆ ಮೂರು ವಸ್ತುಗಳು ಯಾವ್ದ್ಯಾವುದು ಅಂತ ನೀವು ಕೇಳೋದಾದರೆ, ಆದಷ್ಟು ಇವತ್ತಿನ ದಿನ ನೀವು ಅಂದರೆ ಸ ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಈ ದೀಪ ಈ ರೀತಿ ಇರುವಂಥ ಒಂದು ದೀಪಾರಾಧನೆ ಮಾಡಿ ನಂತರ ನೀವು ಸಾಯಂಕಾಲ ಮೂರು ವಸ್ತುಗಳನ್ನ ನೀವು ಹೊರಗಡೆಯಿಂದ ಅಂದರೆ ಅಂಗಡಿಯಿಂದ ನೀವು ಕೊಂಡು ತರಲೇಬೇಕು. ತನ್ ಆ ಕೊಂಡು ತಂದು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ಇಟ್ಟು ನೀವು ಪೂಜೆ ಪುರಸ್ಕಾರ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ತುಂಬ ತುಂಬಾ ಮುಂಬರುವಂತಹ ದಿನಗಳಲ್ಲಿ ನಿಮಗೆ ತುಂಬಾ ತುಂಬಾ ಒಂದು ಶುಭಕಾರಕ ದಿನಗಳೇ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ, ಆ ಮೂರು ವಸ್ತುಗಳನ್ನ ನೀವು ಅಂದರೆ ಹೊರಗಡೆಯಿಂದ ಇವತ್ತು ಸಾಯಂಕಾಲ ತ ತರಬೇಕಾಗುತ್ತೆ. ಆ ಮೂರು ವಸ್ತುಗಳಲ್ಲಿ ನಾನು ನಿಮಗೆ ನೋಡಿ ಮೊದಲನೇದು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪನ್ನ ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದಂತಹ ಒಂದು ಕಲ್ಲುಪ್ಪು ಅಂತ ನಾವು ಹೇಳ್ಬೋದು ಅಲ್ವಾ. ಅದ್ರ ಜೊತೆಗೆ ಫ್ರೆಂಡ್ಸ್, ಈ ಕಲ್ಲುಪ್ಪಿನಿಂದ ಅಂದರೆ ಮಾತೆ ಮಹಾಲಕ್ಷ್ಮಿಯ ಒಂದು ತವರು ಮನೆ ಯಾವ್ದು ಹೇಳಿ? ಮಾತೆ ಮಹಾಲಕ್ಷ್ಮಿಯ ತವರು ಮನೆ ಅಂತಂದರೆ ಸಮುದ್ರ ಅಲ್ವಾ. ಈ ಸಮುದ್ರದಲ್ಲಿ ಹುಟ್ಟಿದಂಥದ್ದು ಈ ಕಲ್ಲುಪ್ಪು. ಹಾಗಾಗಿ ಈ ಕಲ್ಲುಪ್ಪನ್ನ ನಾವು ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲಿಗೆ ನಾವು ಹಾಕೋಬೇಕಾಗುತ್ತೆ. ಹಾಕೊಂಡು ನಂತರ ನೀವು ಅಕಸ್ಮಾತ್ ಗಾಜಿನ ಬೌಲ್ ಇಲ್ಲ ಅಂತಂದರೆ ನೀವು ಒಂದು ಮಣ್ಣಿನ ಪ್ಲೇಟ್ಗೆ ನೀವು ಹಾಕೋಬೇಕಾಗುತ್ತೆ. ಈ ರೀತಿ ನೀವು ಹಾಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ಈ ರೀತಿ ಹಾಕೊಂಡು ನೀವು ಈ ಒಂದು ಗಾಜಿನಲ್ಲಿ ಇಟ್ಕೊಂಡಂತಹ ಈ ಕಲ್ಲುಪ್ಪನ್ನ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸ ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಇಟ್ಟು ನೀವು ಇದ್ರ ಮೇಲೆ ನೀವು ಹನ್ನೊಂದು ರೂಪಾಯಿ ಆಗಿರ್ಬೋದು, ಇಲ್ಲ ನೂರ ಒಂದು ರೂಪಾಯಿ ಆಗಿರ್ಬೋದು, ಇಲ್ಲ ಐವತ್ತೊಂದು ರೂಪಾಯಿ ಆಗಿರ್ಬೋದು, ನೀವು ದಕ್ಷಿಣೆ ಅಂತ ಹೇಳಿ ಇಡಬೇಕಾಗುತ್ತೆ. ಅದನ್ನ ಅದಕ್ಕೆ ನೀವು ಈಗ ನೂರ ನೂರ ಒಂದು ರೂಪಾಯಿ ಅಂತಂದರೆ ನೀವು ನೂರು ರೂಪಾಯಿ ಇಟ್ಬಿಟ್ಟು ಒಂದು ರೂಪಾಯಿ ಇಡ್ದೇ ಇರ್ತಾರಲ್ವ, ಆ ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ಆದಷ್ಟು ನೂರು ರೂಪಾಯಿಗೆ ಒಂದು ರೂಪಾಯಿನ ಸೇರಿಸಿನೇ ನೀವು ಈ ರೀತಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಇಟ್ಕೊಂಡು ಬ ಇಟ್ಟು ನೀವು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಇದರಿಂದ ಹಣದ ಕೊರತೆಯೇ ಬರಲ್ಲ, ಆಯಿತಾ. ನಿಮಗೆ ಹಣದ ಸಮಸ್ಯೆಗಳು ಯಾವುದು ಸಹ ನಿಮಗೆ ಕಾಡಲ್ಲ, ಹಣ ವೃದ್ಧಿಯಾಗುತ್ತೆ, ಹಣ ಅಭಿವೃದ್ಧಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದ್ರ ಜೊತೆಗೆ ಇನ್ನೂ ಎರಡು ವಸ್ತುಗಳನ್ನ ನಾವು ಸೇರಿಸ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ, ಈ ಒಂದು ಈ ಒಂದು ಕಲ್ಲುಪ್ಪಿಗೆ ನೀವು ಇನ್ನೂ ಎರಡು ವಸ್ತುಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ನೋಡಿ, ನಾನಿಲ್ಲಿ ಲವಂಗನ ತಗೊಂಡಿದ್ದೀನಿ. ನೋಡಿ, ಮೊಗ್ಗು ಇರುವಂತಹ ಒಂದು ಚೆನ್ನಾಗಿರುವಂತಹ ಲವಂಗನೇ ತೆಗೆದುಕೊಳ್ಳಿ. ನೆಕ್ಸ್ಟು ಇದಕ್ಕೆ ಒಂದು ಏಲಕ್ಕಿನೂ ಸಹ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಒಂದೊಂದು ಏಲಕ್ಕಿನ ತಗೊಳ್ಳಿ ಸಾಕು. ನೋಡಿ, ಒಂದು ಏಲಕ್ಕಿನೂ ಸಹ ನಾನು ತೆಗೆದುಕೊಂಡಿದ್ದೀನಿ. ಇದು ಏನಕ್ಕೆ ತಗೊಂಡಿದ್ದೀವಿ ಏಲಕ್ಕಿನ ಅಂತಂದರೆ, ಮಾತೆ ಮಹಾಲಕ್ಷ್ಮಿಗೆ ಇದು ಈ ಥರ ಸುವಾಸನೆ ಅಂತಂದರೆ ತುಂಬ ತುಂಬಾ ಪ್ರಿಯವಾದಂಥದ್ದು. ಮತ್ತು ಈ ಏಲಕ್ಕಿನ ನಾವು ಇದ್ರ ಜೊತೆ ಇಟ್ಟು ನಾವು ಪೂಜೆ ಪುರಸ್ಕಾರ ಮಾಡೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ. ಮತ್ತು ಈ ಒಂದು ಲವಂಗನೂ ಸಹ ನಾವು ಇಟ್ಟು ನಾವು ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಬರೋದ್ರಿಂದ ನಮ್ಮ ಮನೆಗೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ. ನಮಗೆ ಹಣದ ಕೊರತೆ ಅನ್ನೋದೇ ಬರಲ್ಲ. ಲಕ್ಷ್ಮಿ ಆಕರ್ಷಣೆಯಾಗಿ ನಮ್ಮ ಮನೆ ಮನೆಗೆ ಬಂದು ಸ್ಥಿರವಾಗಿ ನೆಲೆಸೋಕ್ಕೆ ಇದು ತುಂಬ ತುಂಬಾ ಒಂದು ಉಪಯುಕ್ತವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ಮೂರು ವಸ್ತುಗಳನ್ನು ಸಹ ನಾವು ಇವತ್ತು ಮನೇಲಿರುತ್ತೆ ಆಲ್ರೆಡಿ, ಆದರೂ ಸಹ ನಾವು ಹೊಸದಾಗಿ ಕೊಂಡು ತಂದು ಇವತ್ತಿನ ದಿನ ನಾವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಾವು ಆ ಒಂದು ದೀಪಾರಾಧನೆಯನ್ನು ಮಾಡಿ ನಂತರ ನೀವು ಈ ಮೂರು ವಸ್ತುಗಳನ್ನು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ಇಟ್ಟು ನೀವು ಈ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೇವೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನೀವು ಸೇರಿಸಿ ನಂತರ ನೀವು ಇದು ಇವತ್ತೊಂದು ದಿನ ಫುಲ್ಲು ಹಾಗೇನೆ ಮಾತೆ ಮಹಾಲಕ್ಷ್ಮಿ ಮತ್ತು ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ನಂತರ ಬೆಳಿಗ್ಗೆನೇ ಎದ್ದು ನೀವು, ನಾಳೆ ಸೋಮವಾರ ಇದೆ ಅಲ್ವಾ, ನಂತರ ಬೆಳಿಗ್ಗೆನೇ ಎದ್ದು ನೀವು ಮಾಮೂಲಿ ನಿಮ್ಮ ದೈನಂದಿನ ಕೆಲಸಗಳನ್ನ ಮುಗಿಸ್ಕೊಂಡು ತಲೆ ಸ್ನಾನ ಮಾಡ್ಕೊಳ್ಳಿ. ತಲೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿ ನೀವು ತಲೆ ಸ್ನಾನ ಮಾಡ್ಕೊಂಡು ಬನ್ನಿ. ಮಾಡ್ಕೊಂಡು ಬಂದು ಮತ್ತೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ಈ ಒಂದು ಕಲ್ಲುಪ್ಪನ್ನ ನೀವು ಪ್ರತಿನಿತ್ಯ ನೀವು ಬಳಸುವಂಥ, ಅಂದರೆ ಅಡುಗೆ ಮನೆಯಲ್ಲಿ ಬಳಸುವಂತಹ ಕಲ್ಲುಪ್ಪಿನ ಕಲ್ಲುಪ್ಪು ಇಟ್ಕೊಂಡಿರ್ತೀರಲ್ವ ಜಾರಲ್ಲಿ, ಆ ಜಾರಿಗೆನೆ ಮತ್ತೆ ನೀವು ಹಾಕ್ಕೊಂಡು ಪ್ರತಿನಿತ್ಯ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಇರುವಂತಹ ಅಂದರೆ ಕಾಯಿನ್ ಇರುತ್ತೆ ಅಲ್ವಾ, ನೂ ಎಷ್ಟು ನೂರ ಒಂದು ರೂಪಾಯಿನೋ ಐವತ್ತೊಂದು ರೂಪಾಯಿನೋ ಇಲ್ಲ ಹನ್ನೊಂದು ರೂಪಾಯಿನೋ ಕಾಯಿನ್ ಇಟ್ಟಿರ್ತೀವಲ್ಲ, ಅದನ್ನು ನೀವು ಬೀರನ್ನು ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಏಲಕ್ಕಿ ಮತ್ತು ಒಂದು ಲವಂಗ ಇರುತ್ತೆ ಅಲ್ವಾ, ಅದನ್ನು ನೀವು ಹಸಿರು ಗಿಡದ ಹತ್ರ ನೀವು ತೊಗೊಂಡೋಗಿ ಹಾಕ್ಬಿಡಿ. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಗೆ ಏಳಿಗೆ ಹೊಂದುತ್ತೆ, ಹಣದ ಕೊರತೆ ಅನ್ನೋದೇ ಬರಲ್ಲ, ಹಣದ ಹಣ ಅಭಿವೃದ್ಧಿಯಾಗುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿರುವಂತಹ ಸಂಕಷ್ಟಗಳು ಯಾವುದೇ ಒಂದಿದ್ರೂ, ನಿಮ್ಮ ಸಮಸ್ಯೆ ಯಾವುದೇ ಒಂದಿದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿ ನಾವು ಇವತ್ತಿನ ದಿನ ಅಂದರೆ ಇವತ್ತಿನ ದಿನ ಭಾನುವಾರದ ಧನುರ್ಮಾಸದ ಭಾನುವಾರದ ದಿನ ನಾವು ಗೋಧೂಳಿಯ ಸಮಯದಲ್ಲಿ ಈ ರೀತಿ ನಾವು ಮಾಡ್ಕೊಂಡು ಬಂದು ನಮಗೆ ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆ ಬಂದು ನಮ್ಮ ಮನೆಯಲ್ಲಿ ನೆಲೆಯೂರಕ್ಕೆ ತುಂಬಾ ಒಂದು ಅವಕಾಶ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ನಿಮ್ಮ ಮನೆಯಲ್ಲಿರುವಂಥ ಹಣದ ಕೊರತೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಇದೆಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ದಿನದಿಂದ ದಿನಕ್ಕೆ ಹಣ ವೃದ್ಧಿಯಾಗುತ್ತೆ. ಮೇನಾಗಿ ಏಲಕ್ಕಿಯಿಂದ ಧನಾಕರ್ಷಣೆ ಆಗುತ್ತೆ. ಮತ್ತು ಲವಂಗದಿಂದ ನಮಗೆ ಇರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಹಣಕಾಸಿನ ಸಮಸ್ಯೆನೂ ಇಲ್ಲದೇ ಒಂದು ಪರಿಪೂರ್ಣವಾದಂತಹ ನೆಮ್ಮದಿಯಾದಂಥ ಒಂದು ಜೀವನನ ಮಾಡೋಕ್ಕೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ರೀತಿ ಮಾಡಿಕೊಂಡು ನೀವು ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳನ್ನ ನಾವು ಹೇಳೋದು ಬೇಡ, ನೀವೇ ಮಾಡಿ ನೋಡಿ ಆಗುವಂಥ ಬದಲಾವಣೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆ ನಿಮ್ಮ ಮನೆಯಲ್ಲಿ ಬಂದು ನೆಲೆಸೋದಕ್ಕೆ ಒಂದು ತುಂಬ ತುಂಬಾ ಯೂಸ್ ಆಗಿರುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ, ಎಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಲ್ವಾ. ನಾನಂತೂ ತುಂಬ ಹಣದ ಕಷ್ಟಗಳನ್ನ ಅನುಭವಿಸಿದ್ರೂ ಸಹ ಇಂಥ ಕೆಲವೊಂದು ಸಣ್ಣ ಒಂದು ತಂತ್ರಗಳು ಇಂಥ ಒಂದು ಪರಿಹಾರಗಳನ್ನ ನಮ್ಮ ಮನೇಲಿ ನಾವು ಹೆಣ್ಮಕ್ಳು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾವುದೇ ಒಂದು ಸಮಸ್ಯೆ ಇದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಆದಷ್ಟು ಎಲ್ಲ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆದಂಥ ಒಂದು ಒಳ್ಳೆಯ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.